ಆ, ಜೈ ಭೀಮ್. ನಾನು ಹರೀಶ್ ಹತ್ನಿ ಮಾತಾಡ್ತಾ ಇದ್ದೀನಿ, ಬಿ ಎಸ್ ಪಿ ರಾಜ್ಯ ಕಾರ್ಯದರ್ಶಿ. ಸೊ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂತ ಉದ್ದೇಶ ಏನಪ್ಪಾ ಅಂದ್ರೆ, ನನ್ನ ಜೊತೆ ನಿಂತಿರ್ತಕ್ಕಂಥವ್ರೆಲ್ಲರೂ ಕೂಡ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಆ, ಕಾರ್ಮಿಕರು ಇವತ್ತು ನನ್ನ ಜೊತೆ ನಿಂತಿದ್ದಾರೆ. ನಾವು ಈಗ ಅರಕಲಗೂಡು, ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ ನಾವೆಲ್ಲರೂ ಕೂಡ ಸೇರಿದೀವಿ. ಈಗ ಸಮಯ ಹತ್ತು ಗಂಟೆನೂ ಕೂಡ ಮೀರಿದೆ. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಿದೀವಿ ಅಂದ್ರೆ, ಸೊ ಇವತ್ತು ಒಬ್ಬ ಮಾಲೀಕನ ದೌರ್ಜನ್ಯಕ್ಕೆ ಮತ್ತು ಅವನ ನಿರ್ಲಕ್ಷ್ಯಕ್ಕೆ ಒಬ್ಬ ದಲಿತ ಕಾರ್ಮಿಕ, ಇಪ್ಪತ್ನಾಲ್ಕು ವರ್ಷದ ಒಬ್ಬ ಯುವಕ ಕಾರ್ಮಿಕ ಇವತ್ತು ಹಸುನಿಗಿದ್ದಾನೆ. ಅವನ ಮೃತದೇಹ ಇಲ್ಲೇ ಶವಾಗಾರದಲ್ಲಿದೆ. ನೋಡಿ, ಘಟನೆ ಏನಪ್ಪಾ ಅಂದ್ರೆ, ಸುಮಾರು ಒಂದು ನಾಲ್ಕೈದು ವರ್ಷಗಳ ಹಿಂದೆ ಇವರು ಕೆಲಸ ಹರಿಸಿ ಇಲ್ಲಿ ಬರ್ತಾರೆ ಅಥವಾ ಕರೆಸ್ತಾರೆ, ಕರೆಸ್ತೀನಿ ಕರೆಸಿದಾರೆ ಅಂತ ಹೇಳ್ತಾರೆ. ಆ ಮನುಷ್ಯ ವಿಜಯ್ ಕುಮಾರ್ ಅನ್ನೋರು, ಅವರು ಗುತ್ತಿಗೆದಾರರಂತೆ. ತಾಲೂಕಲ್ಲಿ ಮತ್ತು ಜಿಲ್ಲಾದ್ಯಂತ ತುಂಬಾ ಹಳ್ಳಿಗಳಲ್ಲಿ ಜೆ ಜೆ ಎಂ ಕೆಲಸನ ಗುತ್ತಿಗೆ ತಗೊಂಡು ಕ- ಕಾರ್ಯನಿರ್ವಹಿಸ್ತಿದಾರಂತೆ ಗುತ್ತಿಗೆದಾರರಾಗಿ. ಸೊ ಆ ಮನುಷ್ಯ ಕಾರ್ಮಿಕರನ್ನ ಯಾವ ರೀತಿ ನೋಡ್ತಾ ಇದ್ದಾನಪ್ಪ ಅಂದ್ರೆ, ಜೀತದ ಆಳ್ ರೀತಿ ಇವತ್ತು ಆ ಮನುಷ್ಯ ನೋಡ್ತಿದ್ದಾನೆ. ಏಕಪ್ಪ ಈ ಪದನ ನಾನು ಬಳಸ್ತಾ ಇದ್ದೀನಿ ಅಂದ್ರೆ, ಅವ್ರು ಏನು ನಾಲ್ಕೈದು ವರ್ಷದಿಂದ ಈ ಕಾರ್ಮಿಕರನ್ನ ಕಲಿಸಿದಂತ ವಿಜಯ್ ಕುಮಾರ್ ಅನ್ನೋರು ಒಂದಿಷ್ಟು ಅಮೌಂಟ್ ನ ಕೊಡ್ತಾರೆ. ಕೊಟ್ಬಿಟ್ಟು ಖಾಲಿ ಪತ್ರಿಕೆಲ್ಲ ಸೈನ್ ಹಾಕಿಸ್ತಾರಂತೆ. ಸೈನ್ ಹಾಕಿಸ್ಬಿಟ್ಟು ಇಷ್ಟಲ್ಲಿ ನನಗೆ ಕೆಲಸ ಆಗಿದೆ, ಈ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳ್ತಾರಂತೆ. ಇವರು ನಾಲ್ಕೈದು ವರ್ಷದಿಂದ ನಿರಂತರವಾಗಿ ಕೂಡ ಕೆಲಸ ಮಾಡ್ಕೊ ಬರ್ತಿದ್ದಾರೆ. ಆದ್ರೆ ಎಲ್ಲೂ ಕೂಡ ಇವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಮೆಜರ್ಮೆಂಟ್ ತಗೊಂಡು ಲೆಕ್ಕಾಚಾರ ಮಾಡೋದಾಗ್ಲಿ, ನಿಮ್ಗೆ ಇಷ್ಟು ದುಡ್ಡಿದೆ, ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳೋದಾಗ್ಲಿ, ಈ ತರ ಕೆಲಸನ ಎಲ್ಲೂ ಕೂಡ ಮಾಡಿಲ್ಲ ಅವರು ಅಂತ ಅವರು ಇವತ್ತು ಕಾರ್ಮಿಕರೆಲ್ಲ ಆರೋಪ ಮಾಡ್ತಿದ್ದಾರೆ. ಸೊ ಅದು ಏನಂದ್ರೆ, ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ದುಡ್ಡಿಗೆ ನೀವು ಇಷ್ಟು ದಿನ ಕೆಲಸ ಮಾಡ್ಬೇಕು, ನಿಮ್ಗೆ ಸಮಯ ಏನಿಲ್ಲ ಅಥವಾ ಸಮಯದ ನಿಗದಿ ಏನಿಲ್ಲ, ನಾನು ದಿನದ ಇಪ್ಪತ್ನಾಲ್ಕು ಗಂಟೆಲಿ ಕರೆದ್ರು ಕೂಡ ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ಸುಮ್ಮನೆ ಹೇಳೋದಲ್ಲ, ಇಪ್ಪತ್ನಾಲ್ಕು ಗಂಟೆನೂ ಕೂಡ ಕೆಲವು ಸಂದರ್ಭದಲ್ಲಿ ಇವತ್ತು ವಿಜಯ್ ಕುಮಾರ್ ಅನ್ನೋರು ಕೆಲಸ ಮಾಡಿಸ್ಕೊಂಡಿದಾರಂತೆ. ಅವ್ರಿಗೆ ಸರಿಯಾಗಿ ನಮ್ಗೆ ಊಟ ತಿನ್ನಕ್ಕೆ ಆಗ್ತಿರ್ಲಿಲ್ಲ, ನಮ್ಗೆ ಆ ರಾತ್ರಿ ಹೊತ್ತು ಮಲಗಕ್ ಆಗ್ತಿರ್ಲಿಲ್ಲ ಅಂತ ಇವತ್ತು ಇಲ್ಲಿ ಬಂದಿರ್ತಕ್ಕಂಥವ್ರೆಲ್ಲರೂ ಕೂಡ ಆರೋಪ ಮಾಡ್ತಿದ್ದಾರೆ. ಏನಪ್ಪ ಇವತ್ತು ಘಟನೆ ಅಂದ್ರೆ, ಇವತ್ತು ಅರಕಲಗೂಡು ತಾಲೂಕು ಬೇಲಿಕೊಪ್ಪರಹಳ್ಳಿ ಗ್ರಾಮದಲ್ಲಿ ಒಂದು ಆ ಮಾಲೀಕನಿಗೆ ಸೇರಿದಂತ ಒಂದು ಟಿಪ್ಪರ್, ಆ ಟಿಪ್ಪರ್ ಎಂಸಣ್ಣ ಸುರಿಬೇಕಾದ್ರೆ ಆ ಟಿಪ್ಪರ್ಗೆ ವಿದ್ಯುತ್ ಸ್ಪರ್ಶಿಸಿ ಇವತ್ತು ಇವರ ಮಗ ಇವತ್ತು ಅಲ್ಲಿ ಸಾವನ್ನಪ್ಪಿದ್ದಾರೆ.
ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನೋಡಿ, ಈ ಯುವಕ ಬಂದಿರತಕ್ಕಂಥದ್ದು ಇಲ್ಲಿ ಜೆ ಜೆ ಎಂ ಕೆಲಸನ ಮಾಡ್ಲಿಕ್ಕೆ ಏನು ಇವತ್ತು ಆ ಇವತ್ತು ಭೂಮಿನ ಅಗದು ಅಲ್ಲಿ ಪೈಪ್ನ ಹೂಡಿ ಮನೆ ಮನೆಗೆ ನಲ್ಲಿ ಆಗ್ತಕ್ಕಂಥ ಕೆಲಸ, ಅದನ್ನ ಇವರು ಒಪ್ಪಂದ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಆದ್ರೆ ಆ ವ್ಯಕ್ತಿ ಈ ಕೆಲ್ಸಕ್ಕೆ ಅಷ್ಟೇ ಸೀಮಿತ ಆಗದಲೆ ಅಲ್ಲಿ ಏದೇ ಯಾವುದೇ ತರದ ಕೆಲಸ ಬಂದ್ರು ಕೂಡ ಇದೇ ಕಾರ್ಮಿಕರು ಇವತ್ತಲ್ಲಿ ಕಾರ್ಯನಿರ್ವಹಿಸಬೇಕಾಗಿತ್ತಂತೆ. ನೋಡಿ, ಇವತ್ತು ಇವ್ರು ಬಂದಿರತಕ್ಕಂಥದ್ದು ಆ, ಇದು ಜೆ ಜೆ ಎಂ ಕೆಲ್ಸಕ್ಕೆ. ಆದ್ರೆ ವ್ಯಕ್ತಿ ಹೇಳ್ತಾರಂತೆ, ಇಲ್ಲಿ ಲಾರಿ ಬರ್ಲಿ ಅಥವಾ ಇನ್ನೊಂದೇನಾಗ್ಲಿ ನೀವೇ ಅಲ್ಲಿಗೆ ಹೋಗ್ಬೇಕು, ಲಾರಿ ಉಣ್ಕೆಂದ್ರೂ ಹೋಗ್ಬೇಕು ಅಥವಾ ಲಾರಿ ಲೋಡ್ ತರ್ಬೇಕಾದ್ರೂ ನೀವು ಹೋಗ್ಬೇಕು ಅಂತ ಎದುರಿಸಿ, ಹಣ ಇಲ್ಲ ನಮ್ ಕೆಲಸ ಇದು, ನಾವು ಬಂದಿರತಕ್ಕಂಥದ್ದು ಈ ಕೆಲ್ಸಕ್ಕೆ, ನಾವು ಈ ಕೆಲಸ ಅಷ್ಟೇ ನಾವು ಮಾಡ್ತೀವಿ, ಬೇರೆ ಕೆಲಸ ಮಾಡಲ್ಲ ಅಂದ್ರೂ ಕೂಡ ಆ ಮನುಷ್ಯ ಎದುರಿಸಿ, ನೋಡಿ ನೀವು ತಿರಿಕೆ ಮಾತಾಡ್ಬಾರ್ದು, ನಾನು ನಿಮಗೆ ದುಡ್ಡು ಕೊಡ್ತಕ್ಕಂಥದ್ದು, ನಾನು ಹೇಳಿದ ಕೆಲಸ ಮಾಡ್ಬೇಕಂತ ಎದುರಿಸಿ ಇವತ್ತು ಎಲ್ಲಾ ತರದ ಕೆಲಸನೂ ಕೂಡ ಇವತ್ತು ಅವರು ಅಲ್ಲಿ ಮಾಡ್ತಾರಂತೆ. ಅದ್ರ ಪರಿಣಾಮ ಏನಾಗಿದೆ ಅಂದ್ರೆ, ಇವತ್ತು ಆ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗ ಇವತ್ತು ಪಕ್ಕದ ಗ್ರಾಮಕ್ಕೆ ಅಲ್ಲಿ ಬಂದಿದೆ, ಬೇಲಿಕೊಪ್ಪರಳ್ಳಿ ಗ್ರಾಮಕ್ಕೆ ಬಂದಿದೆ ಟಿಪ್ಪರ್ ಅದು ಸುರಿಲಿಕ್ಕೆ. ಆ ಹುಡುಗ ನಮ್ಮ ಮಾಲೀಕ ಬೈತಾನೆ ಅಂತ ಎದುರಿ ಅವ್ರು ಹೇಳೋ ಹೊತ್ತಿಗೆ ಅಲ್ಲಿ ಹೋಗಿ ಮಣ್ಣು ಕೆಳಗಡೆ ಬೀಳದೇ ಇರೋಂತ ಸಂದರ್ಭದಲ್ಲಿ ಆ ಚಾಲಕ ಹೇಳಿದ್ನಂತೆ, ಇವತ್ತು ನೀ ಆ ಡೋರ್ನ ತೆಗಿ ನೀನು ಅಂತ. ಆ ಡೋರ್ನ ತೆಗಿಯಕ್ ಹೋದಂತ ಸಂದರ್ಭದಲ್ಲಿ ಮೇಲ್ಗಡೆ ಇದ್ದಂತ ವಿದ್ಯುತ್ ಸ್ಪರ್ಶಿಸಿ ಇವತ್ತು ಹೊಸನಿಗಿದ್ದಾನೆ. ನೋಡಿ, ಇಷ್ಟು ಪ್ರಕರಣ ಆಗಿದೆ. ಬಾಳಿ ಬದುಕ್ಬೇಕಾದಂತ ಒಬ್ಬ ಹುಡುಗ ಇವತ್ತು ಸತ್ತು ಈ ಶವಾಗಾರದಲ್ಲಿ ಮನಗಿದ್ದಾನೆ. ಆದ್ರೆ ನನಗೆ ಈ ವಿಚಾರ ಗೊತ್ತಾಗಿ ನಾನು ಬಂದು ನೋಡ್ಲಾಗಿ ನಾನು ಬಂದು ಆ ಮಾಲೀಕನಿಗೆ ಮಾತಾಡ್ತೀನಿ, ಹಿಂಗೆ ನಿಮ್ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗ ಇವತ್ತು ಕರೆಂಟು ಪಾಸ್ ಆಗಿ ಸತ್ತೋಗಿದ್ದಾನೆ, ಆ ಬನ್ನಿ ಇಲ್ಲಿ ಮಾತಾಡೋಣ, ಅಥವಾ ನೀವ್ ಎಲ್ಲಿದ್ದೀರಿ ಅಂತ ಕೇಳಿದ್ರೆ, ಯಾರ್ರೀ ನೀವು? ಆ ಹುಡುಗನ ನಾನು ಐದು ವರ್ಷದಿಂದ ಅನ್ನ ನೀರು ಕೊಟ್ಕೊಂಡು ಸಾಕೊಂಡಿದ್ದೀನಿ, ನಾನು ನಾನು ಬೆಳಿಗ್ಗೆ ಬಂದು ಅದನ್ನ ಸರಿ ಮಾಡ್ತೀನಿ ಬಿಡ್ರಿ, ನೀವ್ ಯಾಕ್ರಿ ಕೇಳ್ತೀರಿ ಅಂತ ಉಡಾಫೆಯಿಂದ ಮಾತಾಡ್ತಾನೆ ಅವನು. ಅವನ ಮನಸ್ಥಿತಿ ಹೆಂಗಿದ್ಯಪ್ಪ ಮಾಲೀಕಿಂದ ಅಂದ್ರೆ, ಯಾವ್ದೋ ನಮ್ಮ ಮನೇಲಿ ಕೊಟ್ಟಿಗೆಯಲ್ಲಿ ಒಂದು ಹಸು ಸತ್ತೋಗಿದೆ, ಒಂದು ದನ ಸತ್ತೋಗಿದೆ, ಅದಕ್ಕೇನೋ ಒಂದಿಷ್ಟು ಮಾಲೀಕನಿಗೆ ಪರಿಹಾರ ಕೊಟ್ಟು ಅದನ್ನ ಎಳೆದಾಕ್ತೀನಿ ಅನ್ನೋ ಲೆಕ್ಕಾಚಾರಕ್ಕೆ ಇವತ್ತು ಆ ಮನುಷ್ಯ ನನ್ ಜೊತೆ ಇವತ್ತು ಉಡಾಫೆಯಿಂದ ಮಾತಾಡ್ತಾ ಇದ್ದಾನೆ. ಸೊ ನಾನಿಲ್ಲಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇಲ್ಲಿ ಇವರ ಅಜಾಗರೂಕತೆ, ಇವ್ರ ದೌರ್ಜನ್ಯ ಹೆಂಗಿದ್ಯಪ್ಪ ಅಂದ್ರೆ, ನಾವು ಒಬ್ಬ ಒಂದು ಊರಿಂದ ಊರಿಗೆ ನಾವು ಕಾರ್ಮಿಕರನ್ನ ಕೆಲ್ಸದ ಕರ್ಸಿದೀವಿ, ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ದುಡಿಸ್ಕೊಂಡು ಅಷ್ಟು ಪ್ರಮಾಣದ ಹಣನ ಇವ್ರಿಗೆ ಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಆ ಮನುಷ್ಯ ಕೆಲಸ ಮಾಡ್ತಾ ಇಲ್ಲ. ಇದೇ ಕಾರ್ಮಿಕರು ಇವತ್ತು ಪ್ರಶ್ನೆ ಮಾಡ್ತಿದ್ರೆ ಇವ್ರಿಗೆ ಸಮಯ ನಿಗದಿ ಇಲ್ವಂತೆ. ಇವತ್ತು ಆ ಹುಡುಗ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ಕೊಂಡಿರ್ತಕ್ಕಂಥದ್ದು, ಐದು ಗಂಟೆ ರಾತ್ರಿಗೆ ಎದ್ದು ಕೆಲಸ ಶುರು ಮಾಡ್ಕೊಂಡಿರ್ತಕ್ಕಂಥದ್ದು, ರಾತ್ರಿ ಎಂಟು ಹತ್ತು ಗಂಟೆ ತನಕನೂ ಕೂಡ ಅವರು ಕೆಲಸ ಮಾಡ್ಬೇಕಂತೆ, ಟೈಮಿಂಗ್ಸ್ ಇಲ್ವಂತೆ.
ಹ್ಮ್. ರಾತ್ರಿ ಆದ್ರೂ ಬಿಡಲ್ಲ ಸರ್. ಟೈಮಿಂಗ್ಸ್ ಇಲ್ಲ.
ನಾವು ಸುಸ್ತಾಗ್ತದೆ, ನಮ್ಗೆ ಹೊಟ್ಟೆ ಹಸಿತದೆ, ಮನೆ ಕೇಳ್ತೀನಿ ಅಂದ್ರೆ ನಾನು ಹೇಳ್ತಿದ್ದೀನಿ ಇದು ಕೆಲಸ ಮುಗಿಸು ಹೋಗು ಅಂತ ಅಂದ್ಬಿಟ್ಟು ಗಲಾಟೆ ಮಾಡೋಣಂತೆ.
ಅಧ್ಯಕ್ಷರು ಫೋನ್ ಮಾಡಿದ್ರೆ
ಇವ್ರು ಏನಾದ್ರು ಕೇಳಿದ್ರೆ ಇವ್ರು ಏನಾದ್ರು ಕೇಳಿದ್ರೆ ನೀವ್ ಇದೇ ತರ ದೂಸರ ಮಾತಾಡಿದ್ರೆ ನಿಮ್ ಕೈಲಿ ನಾನು ಸೈನ್ ಹಾಕಿಸ್ಕೊಂಡಿದ್ದು ನಿಮ್ಮೆಲ್ಲರ ಮೇಲೆ ನಾನು ಎಫ್ I R ಮಾಡಿ ಪೊಲೀಸ್ ಕಂಪ್ಲೇಂಟ್ ಮಾಡಿ ನಿಮ್ಮ ಅರೆಸ್ಟ್ ಮಾಡ್ತೀನಿ ಅಂತ ಎದುರಿಸಿ ಇವತ್ತು
ಮಾಲೆಲ್ಲ ಕಿಡ್ನಾಪ್ ಮಾಡಕ್ಕೆ ಮಾರ್ಕೊಂಡಿದ್ರಂತ ಕಂಪ್ಲೇಂಟ್ ಅಂತ ಹೇಳ್ತಾ ಇದಾರೆ ಸರ್.
ಮೆಷಿನ್ಗಳು ಮಾರ್ಕೊಂಡಿದ್ದಾರೆ.
ಇವತ್ತು ಈ ತರಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಮ್ಮ ಕಾರ್ಮಿಕರನ್ನ ದುಡಿಸ್ಕೊಂಡು ಇವತ್ತು ಅವನ ಪ್ರಾಣ ಆರೋಗ್ಯದನ್ನು ಕೂಡ ಆ ಮಾಲೀಕ ಬಂದು ಇವತ್ತು ಉಡಾಫೆಯಿಂದ ನನ್ನ ಹತ್ರ ದುಡ್ಡಿದೆ, ನಾನು ಅವ್ರಿಗೆ ದುಡ್ಡು ಕೊಟ್ಟು ನಾನು ಅದನ್ನು ಬಗೆಹರಿಸ್ತೀನಿ ಅಂತ ಒಂದು ದೌಲತ್ತಿಂದ ಮಾತಾಡ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಇದು ಎಲ್ಲಿಗೆ ಹೋಗಿದೆ ಇದು? ಹಂಗಾರೆ ಇಲ್ಲಿ ಬಡವರು ಬದುಕ್ಬಾರ್ದ, ದಲಿತರು ಇಲ್ಲಿ ಇರಬಾರ್ದ? ಈ ಮನುಷ್ಯನ ಇದು ದೌರ್ಜನ್ಯ ಹೆಂಗಪ್ಪ ಇದೆಯಾ ಅಂದ್ರೆ, ಇದು ಬಹುಶಃ ನನ್ ಜೊತೆ ನಾನು ದೂರವಾಣಿ ಮೂಲಕ ಮಾತಾಡಿದಾಗ್ಲೂ ಕೂಡ ನನ್ ಜೊತೆನೂ ಕೂಡ ಇದೇ ತರ ವರ್ತಿಸ್ತಾ ಇದಾರೆ ಆ ವೆಂಕಟೇಶ್ ಅನ್ನೋರು. ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಕ್ಷಣದಲ್ಲೇ ಪೊಲೀಸ್ ಇಲಾಖೆ ಇವ್ರನ್ನ ಇವ್ರ ಮೇಲೆ ಆ ಕೇಸ್ನ ದಾಖಲಿಸಿದ್ದು ಅವನು ಈ ಕೂಡಲೇ ಅವನ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೀನಿ. ಯಾಕಪ್ಪ ಅಂದ್ರೆ ಇವತ್ತು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ದೂರದಿಂದ ಬಂದು ಬದುಕನ್ನ ಮಾಡ್ಲಿಕ್ಕೆ ಇವತ್ತು ಅವ್ರ ತಂದೆ ಮಗನ್ನ ಕಳ್ಕೊಂಡಿದ್ರೆ, ಆ ಓನರ್ ಬಂದಿಲ್ಲ.
ಊರಿಗೆ
ಇವತ್ತು ನೈಟ್ ಎಲ್ಲ ಬಂದು ನಾನು ಮಾತಾಡಕ್ಕಾಗಲ್ಲ, ಅಥವಾ ಯಾವ ಒಂದು ಇಲ್ಲಿ ಅವನು ಯಾವುದೇ ತರದ ಆ ಸೂಪರ್ವೈಸರ್ ನೇಮಕ ಮಾಡ್ಕೊಂಡಿಲ್ಲ. ನೂರಾರು ಜನ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಸಮಯದ ಮಿತಿ ಇಲ್ಲ. ಮತ್ತೆ ನಾನು ಇಲ್ಲಿ ಕೆಲಸ ಮಾಡಿದ್ದೀನಿ, ಇಷ್ಟು ಉದ್ದ ತೆಗ್ದಿದ್ದೀನಿ, ಇಷ್ಟು ದುಡ್ಡು ಕೊಡಿ ಅಂದ್ರೆ ಅವನಿಗೆ ದುಡ್ಡು ಕೊಡಂಗಿಲ್ಲ.
ದೌರ್ಜನ್ಯ.
ನೀವು ಮಾಡ್ತಾ ಇರ್ತಕ್ಕಂಥದ್ದು, ನಾನು ಕೊಟ್ಟಿರ್ತಕ್ಕಂಥದ್ದು ಅದು ಬಡ್ಡಿಗೆ ಸಮ ಆಗ್ತದೆ ಅಂತ ಈ ತರದೆಲ್ಲ ಹೇಳಿ ಇವತ್ತು
ಮಾತಾಡಿದ್ರೆ ಮೆಟೀರಿಯಲ್ ಮಾರ್ಕೊಂಡಿದ್ರ ಅಂತ ಒಳಗಾಕ್ತೀನಿ ಅಂತ
ಒಳಗಾಕಿಸ್ತೀನಿ ಅಂತ ಕಳ್ತನದ ಆರೋಪ ಎದುರಿಸಿ ನಿಮ್ಮೆಲ್ಲರನ್ನೂ ಒಳಗಾಕಿಸ್ತೀನಿ ಅಂತ ಎದುರಿಸಿ ಇವತ್ತು ಈ ತರದೆಲ್ಲ ದೌರ್ಜನ್ಯ ಮಾಡಿ ಇವತ್ತು ಒಂದು ಯುವಕನ ಪ್ರಾಣ ಆರೋಗಿದೆ. ದಯಮಾಡಿ ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಈ ಈ ತರದ ದೌರ್ಜನ್ಯ ಎಸಗಿದಾನೆ ಒಬ್ಬ ದಲಿತ ಕಾರ್ಮಿಕರ ಮೇಲೆ, ಇವನ ಮೇಲೆ ಸೂಕ್ತವಾದ ಕಾನೂನಿನ ಕ್ರಮ ತಗೊಂಡು ಅವನ ಮೇಲೆ ಪ್ರಕರಣ ದಾಖಲಿಸಿ ಅವನ ಬಂಧಿಸಿ ಇವರಿಗೆ ನ್ಯಾಯ ಕೊಡು ಒದಗಿಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಇಷ್ಟೊತ್ತಾದ್ರೂ ಕೂಡ ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಯಲ್ಲಿ ನಾಲ್ಕೂವರೆಯಲ್ಲಿ ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ಪ್ರಾಣ ಹೋಗಿದೆ.
ಮೂರುವರೆ ನಾಲ್ಕು.
ಇವತ್ತು ಆ ಮನುಷ್ಯ ಇಲ್ಲೂ ಕೂಡ ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಹೇಳ್ತಾನೆ ಫೋನ್ ಮಾಡಿದ್ರೆ ಹೇಳ್ತಾನೆ ನಾನು ನಾಲ್ಕೈದು ವರ್ಷದಿಂದ ಅವ್ರನ್ನ ಸಾಯ್ಕೊಂಡಿದ್ದೀನಿ, ಅವ್ರಿಗೆ ಅನ್ನ ನೀರು ಕೊಡ್ತಾ ಇರ್ತಕ್ಕಂಥದ್ದು ನಾನು, ಅದನ್ನ ಬೆಳಗ್ಗೆ ಬಂದು ನಾನು ಸರಿ ಮಾಡ್ತೀನಿ ಬಿಡ್ರಿ ಅಂತ ಉಡುಪಲ್ಲಿ ಮಾತಾಡ್ತಾನೆ.
ಸರ್, ಒಬ್ರು ಇಲ್ಲ, ಒಬ್ರು.
ಆದ್ರೆ ಅವನು ಬಹಿರಂಗವಾಗಿ ಹೇಳ್ತಾ ಇಲ್ಲ, ನಾನು ಜೀತ ಇಟ್ಕೊಂಡಿದ್ದೀನಿ, ಅವ್ರನ್ನ ನಾನು ಸಾಯ್ಕೊಂಡಿದ್ದೀನಿ, ದನ ಸಾಯ್ಕೊಂಡಂಗೆ ಸಾಯ್ಕೊಂಡಿದ್ದೀನಿ, ಬಿಡ್ರಿ ಅವ್ರು ನನ್ನ ಮಾತು ಹೇಳಿ ನನ್ನ ಮಾತು ಕೇಳ್ತಾರೆ, ನಾನು ಬೆಳಿಗ್ಗೆ ಬಂದು ರಿಪೇರಿ ಮಾಡ್ತೀನಿ ನೀವೇರ್ರಿ ಅಂತ ಅವನು ಪ್ರಶ್ನೆ ಮಾಡ್ತಾ ಇದ್ದಾನೆ. ಇದು ನೇರವಾಗಿ ಒಬ್ಬ ದಲಿತರನ್ನ ನಿಂದಿಸ್ತಕ್ಕಂತ ಪ್ರಕರಣ ಆಗಿರೋದ್ರಿಂದ ದಯಮಾಡಿ ಇವ್ರ ಮೇಲೆ ಎಲ್ಲರೂ ಕೂಡ ಯಾರೆಲ್ಲ ಇವ್ರ ಮೇಲೆ ಈ ತರದ ದೌರ್ಜನ್ಯ ಮಾಡ್ತಿದ್ರೆ ಮತ್ತೆ ಇವ್ರನ್ನ ನಿರ್ಲಕ್ಷ್ಯವಾಗಿ ಮತ್ತೆ ಅಮಾನವಾಗಿ ನಡೆಸ್ಕೊಂಡಿದ್ರೆ, ಒಬ್ಬ ಕಾರ್ಮಿಕನಿಗೆ ಎಂಟು ಗಂಟೆ ಕೆಲಸ ಮಾಡಿಸ್ಬೇಕು, ಅವನಿಗೆ ಅಧಿಕವಾಗಿ ಕೆಲಸ ಮಾಡಿಸಂದ್ರೆ ಅವನಿಗೆ ಅಧಿಕ ಸಂಬಳನ ಕೊಡ್ಬೇಕಾಗುತ್ತೆ, ಇದು ಕಾನೂನು.
ಟ್ವೆಂಟಿ
ಆದ್ರೆ ನೋಡಿ ಹೇಳ್ತಿದ್ರೆ
ಟೈಮಿಂಗ್ಸ್ ಇಲ್ಲ ಸರ್.
ಟೈಮಿಂಗ್.
ಇಲ್ಲ, ಯಾವಾಗ ಬೇಕಾದ್ರೆ ಅಧ್ಯಕ್ಷರು ಅಧ್ಯಕ್ಷರು ಹಿಂಗೆ ಫೋನ್ ಮಾಡಿದ್ರೆ ಇಂತ ಊರ್ ಹಿಂಗ್ ಮಾಡಿದ್ರಂತೆ, ಹಿಂಗೆ ಟೈಮಿಂಗ್ಸ್ ಇಲ್ಲ, ಮೊಬೈಲ್ ಟಾರ್ಚ್ ಹಾಕೊಂಡ್ ಮಾಡ್ತೀವ ಅಥವಾ ಹಂಗೆ ಮಾಡ್ತೀವ ಗೊತ್ತಿಲ್ಲ.
ಮಾತಾಡಿ. ಹ್ಮ್.
ಅವೆಲ್ಲ ಒಟ್ಟು ಮಾಡ್ಬೇಕು, ಕೆಲಸ ಮಾಡಿಸ್ಬೇಕು, ನನ್ ಫೋನ್ ಬರ್ಕೂಡ್ದು ಅಂತಂದು ಫೋನ್ ಮಾಡಿ ಬೈಯೋನು. ಈ ತರ ಎಲ್ಲ ಮಾಡೋದು ದೌರ್ಜನ್ಯದಿಂದ ಮಾತಾಡೋದು. ತಿರ್ಗಾ ಅವ್ರ ಅಪ್ಪನ ಹತ್ರ ಒಂದ್ ಸ್ವಲ್ಪ ಫೋನ್ ಮಾಡೋದು, ಬೈಯೋದು, ಮಕ್ಳು ಬೈಯೋದು. ಅವರು ನಿದ್ದೆ ಇಲ್ಲ, ಕಣ್ಣಿಗೆ ಏನಿಲ್ಲ, ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಮಳೆ ಫುಲ್ ಜಿನಿ ಜಿನಿ ಮಳೆ ಇಟ್ಕೊಂಡಿರುತ್ತೆ, ಅಡಿಗೆನು ಸೌದೆ ಶೆಡ್ ಹಾಕೊಂಡಿರ್ತಾರೆ, ನೆಂದಿರುತ್ತೆ ಎಲ್ಲ, ಅಡಿಗೆನು ಸೌದೆ ನೆಂದಿರ್ತವೆ, ಅಡಿಗೆ ಮಾಡ್ಕೊಂಡಿಲ್ಲ ಏನಿಲ್ಲ, ಹಂಗೆ ಹೋಗೋದು, ಉಪವಾಸ ಮಾಡೋದು, ಮೊಬೈಲ್ ಟಾರ್ಚ್ ಹಾಕೊಂಡು ಛತ್ರಿ ಹಿಡ್ಕೊಂಡು ಕೆಲಸ ಮಾಡ್ಕೊಂಡು ಒಟ್ಟು ಕೆಲಸ ಮುಗಿಸ್ ಬರ್ಬೇಕು ಅಲ್ಲಿ.
ಈಗ ನಾವು ಫೋನ್ ಮಾಡಿದ್ರೆ ಏನ್ ಹೇಳ್ತಿದಾರಪ್ಪ ಅಂದ್ರೆ, ನಾನು ಐದು ವರ್ಷದಿಂದ ಅವ್ರನ್ನ ಸಾಕೊಂಡಿದ್ದೀನಿ, ಅನ್ನ ನೀರು ಕೊಟ್ಟು ಬೆಳಿಗ್ಗೆ ಬಂದು ನಾನು ಸರಿ ಮಾಡ್ತೀನಿ ಬಿಡ್ರಿ ಅಂತ ಹೇಳ್ತಿದ್ರಿ.
ಫಸ್ಟ್ ಕೆಲಸ ಮುಗಿಸ್ರಿ ಅಂತ
ಇದಕ್ಕೆ ಏನಂತ ಹೇಳ್ತೀರಿ?
ಸರಿ ಮಾಡ್ತಾ ಅಂತಲ್ಲ, ಅವಾಗ್ಲೇ ಕಿತ್ತಾಡ್ಕೊಂಡು ಎರಡ್ ಮೂರ್ ಟೈಮ್ ಜಗಳ ಮಾಡ್ಕೊಂಡು ಕೆಲಸ ಮಾಡಲ್ಲ ಅಂತ ಊರ್ ಕಡೆ ಹೋಗಿ ಸೇರ್ಕೊಂಡಿರೋರು ಕೆಲವು ನಮ್ ಇರೋ ಜನನು ಸಮೇತ ಓಡೋದ್ರು.
ಹಾ ಹಾ.
ಈ ಓಡೋಗಿ ತಿರ್ಗಾ ಇವರ ತಂದೆ ಮಕ್ಳು ರಿಲೇಷನ್ ಸೇರ್ಕೊಂಡು ಇವಾಗ ಹಿಂಗೆಲ್ಲ ಮೋಟರ್ಗಳು ಹೊತ್ಕೊಂಡ್ ಹೋಗ್ತಾನೆ, ಮಿಷಿನ್ಗಳು ಹೊತ್ಕೊಂಡ್ ಹೋದ್ರು, ಅವು ಹೊತ್ಕೊಂಡ್ ಹೋದ್ರು, ಇವು ಹೊತ್ಕೊಂಡ್ ಹೋದ್ರು ಅಂತ ಆಗ್ಲೇ ಕೆಲವು ಮೇಸ್ತ್ರಿಗಳನ್ನ ದೂರ ಬಂದಿರೋದ್ರಿಂದ ಅದು ನಮ್ಮ ಮೇಲೆ ಬರುತ್ತೆ ಅನ್ನೋ ಒಂದ್ ಭಯಕ್ಕೆ ಬಂದು ಬೇರೆ ಯಾರು ಬರ್ತಿಲ್ಲ, ರಿಲೇಷನ್ ಬಂದು ಮಾಡ್ತಾ ಇದಾರೆ. ತಂದೆ ಸಮೇತ ಎದ್ರಕೊಂಡು ಹಿಂಗೆಲ್ಲ ಫೋನ್ ಮಾಡಿ ದೌರ್ಜನ್ಯ ಮಾಡಿದಾರೆ ಆಲ್ರೆಡಿ.
ಹೌದಾ?
ಮಾಡ ಹ್ಮ್ ಮಾಡಿದಾರೆ ಆಲ್ರೆಡಿ, ಎರಡ್ ಮೂರ್ ಟೈಮ್ ಆಗಿದೆ.
ನೋಡಿ, ಈ ತರದೆಲ್ಲ ಇವತ್ತು ದಲಿತರು ಬದುಕಕ್ಕೆ ಇವತ್ತು ಆ ಆಗದೇ ಇರೋಂತ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ ಅಂದ್ರೆ ನಾವೆಲ್ಲರೂ ಕೂಡ ನಾಗರಿಕತೆ ಅಂತಕ್ಕಂಥ ಬದುಕಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದು ಕ್ಷಣ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಕಣ್ಣೆದುರುಗಡೆ ಈ ತರದೆಲ್ಲ ನಡೀತದೆ. ನೂರಾರು ಇನ್ನೂರು ಮುನ್ನೂರು ಕಿಲೋಮೀಟರ್ ಇಂದ ನಡ್ಕ ಬಂದು ಅವ್ರಿಗೆ ಸರಿಯಾದ ಸಂದರ್ಭಕ್ಕೆ ಟೈಮ್ಗೆ ಅನ್ನ ಕೊಡ್ದಲೆ, ನೀರ್ ಕೊಡ್ದಲೆ, ಅವರ ಸರಿಯಾದ ಸಮಯಕ್ಕೆ ಕೆಲಸ ಮಾಡಿಸ್ಕೊಳ್ದಲೆ, ಅವ್ರು ಕೆಲಸ ಮಾಡಿದಷ್ಟು ದುಡ್ಡನ್ನ ಕೊಡ್ದಲೆ ಇವತ್ತು ಮತ್ತೆ ಯಾವ ಕೆಲಸಕ್ಕೆ ಯಾವ ಕೆಲಸ ಮಾಡಿ ಮಾಡ್ಕೊಡ್ ಬನ್ನಿ ಅಂತ ಕರ್ಸಿದ್ರು, ಯಾವ್ದು ಒಪ್ಪಂದ ಮಾಡ್ಕೊಂಡ್ ಬಂದಿದ್ರು ಆ ಕೆಲಸ ಮಾಡಿಸ್ತಾರೆ, ಎಲ್ಲಾ ಕೆಲಸನೂ ಮಾಡಿಸ್ಕೊಂಡು ಇವತ್ತು
ಎತ್ತಲ್ಲ. ತಾಯಿ ಸಮೇತ ಸ್ಪಾಟ್ ಅಲ್ಲಿ ಇದಾರೆ, ಕೆಲ್ಸದ ಹತ್ರ ಹೇಳಿಲ್ಲ,
ನೋಡಿ, ಇವತ್ತು ಅವ್ರ ತಾಯಿ ಇದರಂತಲ್ಲಿ ತಾಯಿಗೂ ಕೂಡ ಹೇಳಿಲ್ವಂತೆ.
ಡೆತ್ ಆಗಿ ಹೇಳಿಲ್ಲ ಯಾರಿಗೂ.
ಇಷ್ಟು ದೊಡ್ಡ ಪ್ರಮಾಣದ ದೌರ್ಜನ್ಯ ನಡೆದಿದ್ರು ಕೂಡ
ಐದು ವರ್ಷದಿಂದ
ಐದು ವರ್ಷ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಸರ್. ಒಂದು ಲೆಕ್ಕ ಆಗ್ಲಿ, ಇದುವರೆಗೂ ಇಷ್ಟು ಮಾಡಿದೆ, ನೀನು ಇಷ್ಟು ಬರಬೇಕು, ಇಷ್ಟು ನಿನ್ಗೆ ಕೊಡಬೇಕು, ಇಲ್ಲಾಂದ್ರೆ ನಾನು ಕೊಡಬೇಕು ಅನ್ನೋದು ಮಾತನ್ನು ಮಾತನ್ನು ಹೇಳಿಲ್ಲ.
ಆಗಿಲ್ಲ,
ಏನ್ ಹೇಳಿದ್ರೆ ಅಗ್ರಿಮೆಂಟ್ ಐತೆ ನಂತೆಗೆ, ನೀನ್ ಮಾಡ್ಲಿಲ್ಲ ಅಂದ್ರೆ ನನ್ಗೆ ಗೊತ್ತೈತೆ ನಾನು ಏನ್ ಮಾಡ್ಬೇಕು, ನಿನ್ ಪ್ರೈವೇಟ್ ನನ್ಗೆ ಬರುತ್ತೆ ಅಂತ ಎದುರಿಸ್ತಾರೆ.
ಹ್ಮ್ ಕ್ಯಾಪಿಟಲ್ ನನಗೆ ಬರುತ್ತೆ.
ದಬ್ಬಾಳಿಕೆ ಇದು. ಇದುವರೆಗೂ ಐದು ವರ್ಷದಿಂದ ನಾವು ಕೆಲಸ ಮಾಡ್ಸಿದ್ವಲ್ಲ, ಕೊಟ್ಟಿದ್ರೆ ಅಮೌಂಟ್ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ನಮ್ ಕಷ್ಟ ಸುಖಕ್ಕೆ ಆಗಿದ್ರೆ ಇಲ್ಲ ಅಂತಲ್ಲ.
ಪೇಮೆಂಟ್ ಕೊಡೋರು,
ಪೇಮೆಂಟ್ ಪೇಮೆಂಟ್ ಲೆಕ್ಕಾಚಾರ ಕೊಡ್ತಾರೆ. ನಾವು ಕೆಲಸ ಮಾಡಿದ್ದು ಮೆಜರ್ಮೆಂಟ್ ಆಗ್ಲಿ ಲೆಕ್ಕ ಆಗ್ಲಿ ಕ್ಲಿಯರೆನ್ಸ್ ಇಲ್ಲ.
ಊಟಕ್ಕೆ ಕೊಡೋರು,
ಒಂದು ಊಟಕ್ಕೆ ಕೊಟ್ರು, ನಿನ್ಗೆ ಏನ್
ಜಸ್ಟ್ ಅದೇ ನಿಮ್ಗೆ ಹ್ಮ್
ತಾಯಿಗೆ ಹೇಳ್ತಾರೆ
ಬೇಕು, ನಿನ್ಗೆ ಏನ್ ಬೇಕು ಕೊಡು.
ಅದೇ ಈಗ ಯಾವ ರೀತಿ ದನಗಳ ಕೈಲಿ ಕೆಲಸ ಮಾಡಿಸಿರ್ತಾರೆ ಪಾಪ ಮೂಕ ದನಗಳ ಕೈಲಿ, ರೈತನು ಕೂಡ ರೈತನು ಕೂಡ ಆ ದನಗಳಿಗೆ ನೋವಿಸ್ಲಿಕ್ಕೆ ಇಷ್ಟಪಡಲ್ಲ, ಅದು ಮಾತು ಬರಲ್ಲ.
ಸೈಟ್ ಅಲ್ಲಿ ಇದೆ.
ಅದಕ್ಕೆ ಟೈಮ್ ಟೈಮ್ಗೆ ಊಟ ಕೊಡೋಣ, ಹುಲ್ಲಾಕೋಣ, ನೀರ್ ಕೊಡೋಣ ಅಂತ ಹೇಳಿ ಅಷ್ಟು ಚೆನ್ನಾಗಿ ಪೋಷಣೆ ಮಾಡ್ತಾರೆ. ಆದ್ರೆ ಇಲ್ಲಿ ಈ ಗುತ್ತಿಗೆದಾರ ಇವತ್ತು ದನಗಳನ್ನ ಪ್ರಾಣಿಗಳಿಗೂ ಕೂಡ ಹೀನಾಯವಾಗಿ ನಡೆಸ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಈ ಕ್ಷಣದಲ್ಲಿ ಪೊಲೀಸ್ ಇಲಾಖೆ ಅವನ ಮೇಲೆ ಸೂಕ್ತವಾದ ಉಗ್ರವಾದ ಕ್ರಮ ತಗೊಂಡು ಅವನ ಬಂಧಿಸೋದ್ರ ಮೂಲಕ ಈ ಈ ಏನು ಇವತ್ತು ಹಸುನಿಗಿದ್ದಾನೆ ಇವತ್ತು ಬಡ ಕಾರ್ಮಿಕ, ದಲಿತ ಕಾರ್ಮಿಕ, ಅವನಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ಏನು ಅವನ ದೌರ್ಜನ್ಯಕ್ಕೆ ನೊಂದಿದ್ದಾರೆ ಇವರೆಲ್ಲ ಕಾರ್ಯ ಇವರು ಮಾಲೀಕ ಇದು ಸಾರಿ ಕಾರ್ಮಿಕರು, ಹಿರಿಯೂರ್ನವರು, ಇವರೆಲ್ಲರೂ ಕೂಡ ಬರೀ ಒಂದೇ ಅಲ್ಲ, ಈ ತರದ ಅನೇಕ ಕಡೆ ನಡೀತಿದೆ.
ಇಲ್ಲೆಲ್ಲ ಕೆಲಸ ಮಾಡ್ತಾರೆ ಅವ್ರು.
ಈ ಪ್ರಕರಣದಲ್ಲಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳೋದ್ರ ಮೂಲಕ ಇವರೆಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಬೆಳಿಗ್ಗೆ ಇದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಈ ಸರ್ಕಾರ ಗಮನಕ್ಕೂ ತರ್ಲಿಕ್ಕೆ ನಾವು ಇಷ್ಟಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಇದನ್ನ ಮುಗಿಸ್ತೇವೆ. Thank you. Jai Bhim.
ತಾಯಿಗೆ ಹೇಳಿಲ್ಲ ಸರ್, ಇನ್ನ ಗೊತ್ತಾಗಿರೋದು ಅಲ್ಲೇ ಸ್ಟಾರ್ಟ್ ಆಗಿದಾರಲ್ಲೇ ಕೆಲಸತ್ರ ಇದಾರೆ, ಹೇಳಿಲ್ಲ. ಹಾಸ್ಪಿಟ್ಲ್ ಹುಷಾರಿಲ್ಲ, ತೋರ್ಸ್ಕೊಂಡ್ ಬರ್ತೀನಿ ಅಂತ ಬಂದಿದ್ದಾರೆ ಇವರೆಲ್ಲ ಹೋಗೋದು.